ತುಲಾರಾಶಿ, ನಿಮಗೂ ಸಹ ಈ ದಿನ ಕಾರಣವಿಲ್ಲದೆ ಮನೆಯಲ್ಲಿ ಕಿರಿಕಿರಿ ಸಂಭವಿಸುವ ಸಾಧ್ಯತೆ ಇದೆ. ಮಕ್ಕಳ ವಿಷಯದಲ್ಲಿ ತುಸು ಮಾನಸಿಕ ಅಸಮಾಧಾನಗಳು ಕಾಣುವ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ವಿದ್ಯೆಯ ಬಗ್ಗೆ ಆಸಕ್ತಿಯ ವಿಚಾರದಲ್ಲಿ ಚಿಂತೆಗಳು ಜಾಸ್ತಿಯಾಗಿ ಕಾಣುವ ಸಾಧ್ಯತೆ ಇದೆ. ಸಮಾಧಾನವೇ ಈ ದಿನ ಪರಿಹಾರ. ಈ ದಿನ ವ್ಯಾಪಾರಸ್ಥರಿಗೆ ಒಳ್ಳೆಯ ಆದಾಯ, ಮಾಡುವ ಕೆಲಸದಲ್ಲಿ ಸೇವಕರಿಂದ ದುಪ್ಪಟ್ಟು ಲಾಭ, ಬಂಧುಗಳಿಂದ ಒಳ್ಳೆಯ ಸಹಕಾರ. ಬಹುತೇಕವಾಗಿ ತುಲಾರಾಶಿಯವರಿಗೆ ಈ ದಿನ ಶುಭ ಫಲಗಳು ಅಧಿಕವಾಗಿ ಕಾಣುವ ಸಾಧ್ಯತೆಗಳಿದೆ. ತಾವು ವಿಘ್ನ ನಿವಾರಣೆಗಾಗಿ ಮಹಾಗಣಪತಿಯ ಸೇವೆಯನ್ನು, ಹಾಗೆಯೇ ಸುಬ್ರಹ್ಮಣ್ಯ ದೇವರ ಪ್ರಾರ್ಥನೆಯನ್ನು, ಎಳ್ಳು ದಾನವನ್ನು ಮಾಡುವುದರಿಂದ ಒಳ್ಳೆಯ ಫಲ. ವೃಶ್ಚಿಕ ರಾಶಿ, ಈ ರಾಶಿಯವರಾದ ತಮಗೆ ಈ ದಿನ ಕಾರಣವಿಲ್ಲದೆ ಕಲಹಗಳು ಸಂಭವ, ರಾಜಕಾರಣಿಗಳಿಗೆ ಮುಖಭಂಗ, ಆರ್ಥಿಕ ಸ್ಥಿತಿಯ ಅಸಮಾಧಾನ, ದೂರ ಪ್ರಯಾಣ ಯೋಗಗಳು, ಮಾಡುವ ಕೆಲಸಗಳು ನಿಂತ ಹಾಗೆ ತಟಸ್ಥತೆಗೆ ಕಾರಣಗಳು, ಆರ್ಥಿಕ ಸ್ಥಿತಿಯಲ್ಲಿ ಏರುಪೇರು ಇರುವಂತಹ ಸಾಧ್ಯತೆ, ಬಂಧುಗಳೊಂದಿಗೆ ಕಾರಣವಿಲ್ಲದೆ ಇರುವ ವಿವಾದ, ಪ್ರಯಾಣದಲ್ಲಿ ಜಾಗ್ರತೆ ಇರಬೇಕು. ವೃಶ್ಚಿಕ ರಾಶಿಯವರು ಮಿಶ್ರ ಫಲದಾಯಕವಾದ ದಿನ ತಮ್ಮ ಪಾಲಿಗೆ ಈ ದಿನ ಉಂಟಾಗುತ್ತೆ. ತಾವು ದುರ್ಗಾ ಪರಮೇಶ್ವರಿ ದೇವರ ಪ್ರಾರ್ಥನೆಯನ್ನು ಹಾಗೆ ಭಿಕ್ಷುಕರಿಗೆ ಯತ್ಕಿಂಚಿತ್ ದಾನ ಧರ್ಮವನ್ನು ಮಾಡುವುದು ಬಹಳ ಒಳ್ಳೆಯದು.